ಲೇ ಲೇ ರಂಗಜ್ಜ, ಲೋ ಬೋರಜ್ಜ, ಏ ನೀವಿಬ್ರು ಇಲ್ಲೇ ಓಡಾಡ್ಕೊಂಡಿದ್ದೀರಲ್ಲ, ನಡೀರಲ್ಲ, ಅಲ್ಲಿ ಕುರಿ ಕೊಯ್ಯಕ್ಕೆ ಯಾರೂ ಇಲ್ಲ. ಅವ್ನು ರಂಗಸ್ವಾಮಿ ಒಬ್ನೇ ಪರದಾಡ್ತಾ ಇದ್ದಾನೆ ಸಕಲ ಸುಲಿಯಕ್ಕೆ. ಅವನಿಗೆ ಹೊಸ್ಬ ಇನ್ನೂ ಚರ್ಮ ಗಿರ್ಮ ಸುಲಿಯಕ್ಕೆ ಬರಲ್ಲ. ಇವ್ನು ರಂಗಜ್ಜ ಅನುಭವಸ್ಥ ಇಲ್ಲೇ ಓಡಾಡ್ಕೊಂಡಿದ್ದಾನೆ. ನಡೀರಲೇ, ಒತ್ತಾಕೈತೆ. ಏ ನಾವೀಗ ಕುರಿ ಕೊಯ್ಯೋದು ಯಾವಾಗ, ತಿಂಬೋದು ಯಾವಾಗ, ಅದನ್ನ ಗುಡ್ಡೆ ಇಕ್ಕೋದು ಯಾವಾಗ, ಮಂತಕ್ಕೆ ತಗೊಂಡು ಕೊಡೋದು ಯಾವಾಗ, ಬಾಡ್ನೆಸ್ ರಾಗೋದು ಯಾವಾಗ? ನಡೀರಲ್ಲ ನಡೀರಲ್ಲ. ಏ ಸ್ವಾಮಾರ್ಲೆ ಮಾಡ್ಬೇಕಾಯ್ತು ನಾವು ಕರಿಯನ. ಇವತ್ತು ಮಂಗಳಾರತಿ ಕೊಂಡಿದೀವಿ, ನಡೀರ ಅಪ್ಪನ ಕೊಯ್ಯನ. ಇವ್ನು ಬೋರಜ್ಜನು ಅಂತಾನೆ ಇವನು. ಹೋಗಿ ಸಕ್ಳ ಗಿಕ್ಳ ಸುಲ್ ಕೊಡೋಣ, ಗುಡ್ಡೆ ಗಿಡ್ಡೆ ಇಕ್ಕನ ಅಂಬಲ್ಲ, ಇಲ್ಲೇ ಪರದಾಡ್ಕೊಂಡು ಓಡಾಡ್ತಾನೆ ಯಾಕನ. ನಡೆಯಲೇ ರಪ್ನ.
ಅಯ್ಯೋ ಗೌಡ್ರೆ, ಯಾಕನೋ ನೆನ್ನೆ ದಿನದಿಂದನೂ ಒಂದಿಟ್ಟು ಹೊಟ್ಟೆ ಕಡೆಗೆ ಕುರುಕ್ಷೇತ್ರ ಸ್ಟಾರ್ಟ್ ಆಗೈತಿ. ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಮಾಡಿದ್ರು ಮನೆಗೆ, ಒಂದೆರಡು ಹೆಚ್ಚಾಗಿ ತಿಂದೆ. ಹಬ್ಬದ ದಿನ ತಿಂದೆ, ನೆನ್ನೆ ದಿನ ಸ್ವಾಮರಲ್ವ ಏನು ಬಾಡ್ನೆ ಹೆಸರು ಮಾಡಿರ್ಲಿಲ್ಲ, ನೆನ್ನೆ ದಿನಲೂ ತಿಂದೆ. ಅದಕ್ಕೂ ಅದಕ್ಕೂ ಯಾಕೆ ಹೊಟ್ಟೆ ಹಿಂಡ್ದಂಗೆ ಆಗೋದು. ಕಟ್ಟೆ ಕಡೆಗೆ ಒಂದ್ ಎರಡು ಮೂರು ಸಲ ಓಡಾಡ್ಕೊಂಡು ಯಾಕೆ ಹೊಟ್ಟೆ ಬುಲ್ ನೋಯೋದು. ಈಗ ಹೋಗ್ತೀನಿ ಗೌಡ್ರೆ, ಮಂತಕ್ಕೆ ಹೋಗಿ ಒಂದೆರಡು ಕವರ್ ಇಸ್ಕೊಂಡು ಸೂರಿ ಇಸ್ಕೊಂಡು ಹೋಗ್ತೀನಿ ಮಂತ ಅಲ್ಲಿಗೆ ಹೇಳ್ರಿ ಕೊಯ್ಯತಕ್ಕೆ.
ಥೂ ನನ್ನ ಮಗನ ಗಬ್ ನನ್ನ ಮಗ ಇಜ್ಜಲ್ಲ ನೀನಿದ್ದಿದ್ನು. ಅಡಕ್ ಹೋಗಿ ತಿಂಬದಲ್ವೇನು? ಅಸಲೆ ಬಸಲೆ ಒಟ್ಟು ತಿಂದೆ ಅವ್ನು ನನ್ನ ಮಗ. ಈಗ ಕುರುಕ್ಷೇತ್ರ ಸ್ಟಾರ್ಟ್ ಆಗದೆ ಇನ್ನೇನು? ಹೋಗ್ ಹೋಗ್ರ ಅಪ್ಪನ ನಡೀರಲ್ಲ ಕೊಯ್ರಿ. ನಾನು ಟರ್ಪಲ್ ತಗೊಂಬತ್ತೀನಿ ನಡೀರೋ. ಅಲ್ಲ ಕಣ್ರಿ ಗೌಡ್ರೆ, ಈಗ ಕುರಿ ಕೊಯ್ಯೋದಲ್ಲಿರ್ಲಿ, ಹೆಂಗ ಕುರಿ ಕೊಯ್ಯನ ಬೈನಾಗ ಯಾತನ ಒಂದು ಈಟ ಈಟ ಓಟನ ಬಾಯಿ ಬೆಚ್ಚಗ್ ಮಾಡಿದ್ರೆ ಚಂದಕ್ಕಿರ್ತೈತಿ. ಬರೇ ಬಾಯಾಗ ಉಂಬಕ್ಕಾಗಲ್ಲ. ಅವ್ನು ಸೀನಪ್ಪ ಬತ್ತಾನೆ ಹಂಗುನು, ಸೀನಪ್ಪನು ನಾನು ನೀನು ಮಾಮೂಲಿ ಜಾಕ್ ಹೋಗಿ ಯಾತನ ಇಟ್ ಮಾಡ್ಕೊಂಬನ. ಇಲ್ಲಾಂದ್ರೆ ಬರೇ ಬಾಯಾಗ ಉಂಡ್ರೆ ಕರಿ ಮಾಡ್ದಂಗೆ ಆಕೈತಿ ಉಗಾದಿ ಹಬ್ಬದ ಕರಿನ. ಇವ್ನು ರಂಗಜ್ಜನೇನು ಬೇಡ, ಅವ್ನು ಸೀನಪ್ಪ ಬಂದ್ರೆ ಇವ್ನು ಬರೋಂಗೆ ಚೆನ್ನಾಗಿರಲ್ಲ, ಇಬ್ರು ತಂದೆ ಮಗ ಬಂದ್ರು ಚೆನ್ನಾಗಿರಲ್ಲ. ನಮ್ಮ ಮೂವರೇ ಹೋಗೋಣ, ಬೇಕಾದ್ರೆ ಅದೇನು ಖರ್ಚು ವೆಚ್ಚ ಬೇಕಾದ್ರೆ ಎಲ್ಲರೂ ಈಟ ಓಟ ಸೇರ್ಸಿ ಹಾಕ್ಯಮನ, ಹೋಗಿ ಬರೋಣ. ಲೇ ಲೇ ಬೋರಾಜ, ಅದು ಹೆಂಗ ಗಾದಿ ಹೇಳ್ತಾರಲ್ಲ, ಮಾಡ ಬದುಕ್ ಬಿಟ್ಟು ಮಾಮುಗ್ ಶರಣ ಮಾಡಿರಂತೆ, ಆಗ ಹಂಗಾತ್ ನಿಂದು. ಮೊದ್ಲು ಕುರಿ ಕೊಯ್ಯನ, ಬಾಡ್ನೆಸ್ರು ಮಾಡೋಣ, ಮನೆಗೆ ಹೆಂಗಸ್ರು ಬೈತಾರೆ ಎಂಬುದೇನೋ ಐತೆ ಅಲ್ಲ ನಿನಗೆ. ಯಾವಾಗಲೂ ಎಣ್ಣೆ ಕುಡಿಯೋ ಶಿರಿನಲ್ವಲ್ಲ ನಿನಗೆ. ಲೇ ನಡಿಲ್ಲ ರಪ್ನ, ನಡಿಯೋ ಕುರಿ ಕೊಯ್ಯಕ್ ಹೋನ. ಎಲ್ಲ ಬರೀ ಗೌಡ್ರೆ, ಒಂದು ಕುರಿ ಕೊಯ್ಯೋದೇನೋ ಯೋಟ ತಾಕೈತಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಒಂದು ಕುರಿ ಕೊಯ್ದು ಹಾಕ್ಬೋದು. ನಾಲ್ಕೈದು ಜನ ಸೇರ್ಕೊಂಡ್ರೆ ಯೋಟ ಕುರಿ ಕೊಯ್ಯಕ್ಕೆ. ಈಗ ಇವ್ನು ರಂಗಜ್ಜ, ರಂಗಸ್ವಾಮಿ ಅವರೆಲ್ಲ ಸೇರ್ಕೊಂಡು ಸಕಲ ಸುಲ್ ಕೊಡ್ಲಿ, ಒಬ್ರು ಮೂಳೆ ಕತ್ರಸನ್ ಕೊಡ್ಲಿ, ನಾನು ಬೇಕಾದ್ರೆ ಹೊಟ್ಟೆಗಳು ಕಳ್ಳು ಪಚ್ಚಿನ ಆ ಕಟ್ಟೆ ತಕ್ಕ ಹೋಗಿ ತೊಳ್ಕೊಂಬತ್ತೀನಿ. ಆಟೋತ್ತಿಗೆ ಇವರೆಲ್ಲ ಗುಡ್ಡೆ ಇಕ್ಕಿರ್ತಾರೆ, ಅದನ್ನು ಇದನ್ನೆಲ್ಲ ಸೇರಿ ಗುಡ್ಡೆ ಇಕ್ಕಿ ತೂಕ ಮಾಡಿ ತಗೊಂಡು ಹೋಗೋದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಹಾಕೈತಿ. ನಡಿ ಹೋಗೋಣ ರಪ್ನ.
ಲೋ ಲೋ ಬೋರಜ, ನಾನು ಮಂತಕ್ಕೆ ಹೋಗ್ಬತ್ತೀನಿ ಕಣ್ಲ, ಆಟೋತಿ ನಡಿಯಲ್ಲ ನೀನ್ ಅಲ್ಲಿಗೆ.
ಆತು ಆತು, ಮಂತಕ್ ಹೋಗ್ಕೆಲ್ಲ ಒಂದು ಕವರ್ ಹೆಚ್ಚಾಗಿ ಇಸ್ಕೊಂಬ, ಬಾಡ ಹಾಕ್ಯಣ ನನ್ಗೂನು.
ಹೂ ಕಣೆ ಅಮ್ಮಣ್ಣಿ, ಇನ್ನು ಯೋಟೊತ್ತಿಗೆ ತತ್ತಾರೆ ಇವ್ರು ಬಾಡ ಯಾರಿಗ್ ಗೊತ್ತು. ಇನ್ನು ಇವಾಗ ಸೂರಿ ಮಚ್ಚು ಹುಡ್ಕಾಡ್ಕೊಂಡು ಓಡಾಡ್ತಿದ್ರು ಇವ್ರು. ಇನ್ನು ಹೋಗಿ ಕುರಿ ಕೊಯ್ದು ತರುವಾಗ 12-1 ಗಂಟೆ ಆಕೈತಿ. ಅದಕ್ಕೆ ನಾನು ನಮ್ಮ ಅಮ್ಮಣ್ಣಿನೂ ಅವಲಕ್ಕಿ ಒಗ್ಗರಣೆ ಹಾಕಿದ್ವಿ. ಇವ್ರು ತರೋದು ಮಧ್ಯಾಹ್ನ ಆಕೈತಿ ಬಾಡ್ ತರೋದು, ನಾವು ಅಟೆಂಡ್ ತನಕ ಉಪವಾಸ ಇರೋನೆ. ಅದಕ್ಕೆ ಒಂದೆರಡು ಅವಲಕ್ಕಿ ಒಗ್ಗರಣೆ ಹಾಕಿದ್ದೆ. ನೀನೇನು ಅಡುಗೆ ಮಾಡಿದ್ದೆ ಅಮ್ಮಣ್ಣಿ?
ಯಾ, ನಾನು ಯಾಕೆ ಅಡುಗೆ ಮಾಡಿದ್ ಕಣ್ ಪುಟ್ರಂಗಜ್ಜಿ. ಅದೇ ಮನೆ ದಿನ ಯುಗಾದಿ ಹಬ್ಬದ ದಿನ ಮಾಡಿತ್ತಲ್ಲ ಒಬ್ಬಟ್ಟಿನ ಸಾರು, ಅದೇ ಇತ್ತು. ಅದಕ್ಕೆ ಒಂದಿವ್ಸ ಅಕ್ಕಿ ಇಕ್ಕಿದ್ದೀನಿ ಅಷ್ಟೇನ. ಓ, ಇನ್ನೇನೋ ಬಾಡ್ ಕೊಡ್ತೀವಿ ಅಂತ ಹೇಳೋರಲ್ಲ ರಂಗಜ್ಜರು, ಅದನ್ನೇ ಮಾಡ್ಕೊಂಡು ಉಂಡ್ರಾತು. ಆಟದಿದ್ದಾಗ ಹೊಟ್ಟೆಸ್ಕೊಂಡಿರಕ್ಕಾಕೈತೆ. ಅದಕ್ಕೆ ನಾನು ಅಕ್ಕಿ ಇಕ್ಕಿದ್ದೀನಿ, ಇನ್ನೇನು ಉಣ್ತೀನಿ ಈಗ. ಆಮೇಲೆ ಒಂದು 12:30 1 ಗಂಟೆ ಹಂಗೆ ಬಾಡ್ನ ಹೆಸ್ರಾಕೈತಲ್ಲ, ತಿರುಗಿ ಮುದ್ದೆ ಮಾಡ್ಕೊಂಡು ಉಂಡ್ರಾತು ಹೇಳು. ಅಗಳೇ ಇಲ್ಲೇ ಇದ್ಯಲ್ಲೇ? ಏ, ನಾನ್ ಮಂತಕ್ ಹೋಗೋಣ ಅಂತನ ಹೊಲ್ಟಿದ್ದೆ, ನೀನ್ ಇಲ್ಲೇ ಇದ್ಯಲ್ಲ. ನಡಿಯೇ, ಬಾಡ ಹಾಕ್ಯಂಬರಕ್ ಒಂದ್ ಬಟ್ಲೊಂದು, ಹೊಟ್ಟೆಗಳ್ದ ಹಾಕ್ಯಂಬರಕ್ ಒಂದ್ ಕವರ್ ಕೊಡ್ ನಡಿ. ರಾಮ ಭಗವಂತ, ಹಾ, ಇನ್ನೂ ಕುರಿ ಕೊಯ್ಯಕ್ ಹೋಗಿಲ್ವೇ? ಅಯ್ಯೋ ದೇವ್ರೇ, ನಿಮ್ಮನ್ ನೆಚ್ಕೊಂಡ್ಬಿಟ್ರೆ ಉಪಾಸ ನಾವು ಸಾಯ್ಬೇಕಾಕೈತಿ. ಹಾ, ನಾವು ಎದ್ದಾಗ್ಲೇ ಹೋಗ್ಯವ್ರೆ, ಇವಾಗ ತತ್ತಾರೆ ಬಾಡ್ನ, ಅವಾಗ ತತ್ತಾರೆ. ಆ ಈರುಳ್ಳಿ ಬೆಳ್ಳುಳ್ಳಿ ಹೆಚ್ಕೊಂಡು ನಾವು ಕಾಯ್ಕೊಂಡ್ ಕೂಕೊಂಡಿದ್ರೆ ನೀವ್ ಈಟೊತ್ನಾಗ ಇನ್ನು ಬಂದು ಕವರ್ ಹುಡ್ಕಾಡ್ತಿದ್ಯಲ್ಲ ನಿನ್ ಗಂಡಸು ನೀನು. ನೀವು ಕುರಿ ಕೊಯ್ಯೋದ್ ಯಾವಾಗ, ಮಂತಕ್ ಬಾಡ್ ತರೋದ್ ಯಾವಾಗ, ನಾವ್ ಒಗ್ಗರಣೆ ಹಾಕೋದ್ ಯಾವಾಗ, ಉಂಬದ್ ಯಾವಾಗ? ಅಲ್ಕಣಜ್ಜ, ಹೆಂಗುಸ್ರು ನೀಟೊಂದ್ ಕಾಯ್ಸಿರಿ ಹಂಗಜ್ಜ? ಏಯ್, ಓ, ನೀನ್ ಚೆಲ್ಲಾಟ್ಕತ್ತಿ ಕಣೆ ನೀನು. ಹಾ, ಏನ್ ನಮ್ಮ ಮನೆದ ಒಬ್ಬರದೇ ಆಗಿದ್ದಿದ್ರೆ ರಪ್ನ ಕೊಯ್ಬೋದಾಗಿತ್ತು. ಈಗ ನಾಲ್ಕೈದು ಜನ ಸೇರ್ಕೊಂಡ್ ಕೊಯ್ತಿದೀವಿ ಅಂದ್ರೆ ಅವ್ನ ಹತ್ತೊಬ್ಬಕ್ಕನೆ ಇತ್ತೊಬ್ಬಕ್ಕನೆ ಹೊಲ್ತಕ್ ಹೋಗಿ ಬರ್ತೀನಿ ಅಂತ ಒಬ್ಬಕ್ಕನೆ. ಹಾ, ಕುರಿ ಕೊಯ್ಯೋದ್ ಬೇಡವೆ? ಎಲ್ಲರೂ ಸೇರ್ಕೊಂಡು ಕೊಯ್ಯುವಾಗ ಒಂದಿಟ್ಟು ತಡವಾಕೈತಿ. ಎಲ್ಲ ಏನು ಒತ್ತಾಗಲ್ ಕಣೆ. ಒಂದ್ 12 ಗಂಟೆ ಒಟ್ಟೊತ್ತಿಗೆ ಬಾಡ್ ತಕೊಂಬತ್ತೀನಿ, ಮಾಡಿವಿ ಅಂತ ಹೇಳ್ರಿ ರಪ್ನ. ನಡಿ, ಈಗ ಬಟ್ಲುನು ಒಂದ್ ಕವರ್ನು ಕೊಟ್ಕಳ್ಸ ಹುಡುಗನ್ ಕೈಗೆ. ಹಾ, ನಾನ್ ಮಂತಕ್ ಹೋಗೋಣ ಅಂತ ಹೊರಟಿದ್ದೆ, ತಿರ್ಗಿನ್ ಯಾಕೆ ಹೋಗೋಣ ಮಂತಕ್ಕೆ? ಏ, ಮಂಜುನ್ ಕೈಗೆ ಒಂದ್ ಬಟ್ಲುನು ಒಂದು ಕವರ್ ಕೊಟ್ ಕಳ್ಸು. ಹೆಂಗ? ಓ, ಕೊಟ್ ಕಳಿಸ್ತೀನಿ ಹೇಳಪ್ಪ. ಇನ್ ಯೋಟತ್ತಿತ್ತೀರ ನೀವು ಕಣ್ಗತ್ಲಾಗೆ. ಅದೆಂಗ ಹೇಳ್ತಾರಲ್ಲ ಗಾದಿನ, ವರ್ಷ ವರ್ಷ ಇದೇ ಆತು, ತೂತ್ ಕತ್ಲಾಗ ತಾತನ್ ಮದುವೆ ಅಮ್ಮಂಗೆ ವರ್ಷ ವರ್ಷನೂ ಕಣ್ಗತ್ಲಾಗೆ ನಾವು ಬಾಡ್ನೆಸ್ರು ಮಾಡ್ಕೊಂಡು ಉಮ್ಮಂಗಾತು. ಈಗಿನ ಕರೆಂಟ್ನಾಗು ರಾತ್ರಿ ಹೊತ್ನ ಕರೆಂಟ್ ಬೇರೆ ತೆಗಿತಾರೆ, ಅದ್ರಾಗೆ ಬುಡ್ಡಿ ದೀಪದಾಗೆ ನಾವು ಬುಡ್ಡಿ ಬೆಳಕ್ನಾಗೆ ಅಡುಗೆ ಮಾಡ್ಕೊಂಡು ಉಮ್ಮಂಗ ಆಕೈತಿ. ರಪ್ಪನ ಹೋಗ್ರಜೋ, ಹೋಗಿ ರಪ್ಪನ್ ಕೊಯ್ಕೊಂಬರ್ರಿ. ಇಲ್ಲ ಹೋಗಿ ಆಕೈತೆ. ಥೋ, ಒಂದ್ ಅರ್ಧ ಮುಕ್ಕಾಲ್ ಗಂಟೆಗೆ ಬತ್ತಿ ಹೋಗಿ. ಆ ಹುಡುಗನ್ ಕೈಗೆ ಮರಿದಂಗೆ ಬಟ್ಲು ಕವರ್ ಕೊಟ್ ಕಳ್ಸು. ನೋಡ್ದೇನೆ ಅಮ್ಮಣ್ಣಿ, ನಾನು ಇಟ್ಟೊತ್ತು ಗಾಳಿನ ಕುರಿ ಕೊಯ್ಯೋದು ಆಗೋಯೈತೇನೋ ಅಂತ ಅನ್ಕೊಂಡಿದ್ದೆ. ಇವ್ರು ಇನ್ನೂನು ತಾದಾಗೋದಿ ತಾದಾಗೋದಿ ಅನ್ಕೊಂಡು ಇಲ್ಲೇ ಓಡಾಡ್ಕೊಂಡ ಇದಾರೆ. ಹಾ, ಈ ಗಂಡಸ್ರಿಗೆ ಜವಾಬ್ದಾರಿ ಇಲ್ ಬಿಡಿ ಅಮ್ಮಣ್ಣಿ.
ಲೇ ಲೇ ರಂಗಸ್ವಾಮಿ, ಎಲ್ಲ ಇನ್ನೂ ಸ್ಯಾಕ್ಲ ಸುಲಿತಿದ್ದೀರಲ್ಲ? ಏ ರಪ್ಪನ್ ಕೊಯ್ರ ಲೇ. ನೀವ್ ಈಟೊತ್ ಮಾಡಿರೆ ಅಲ್ಲಿ ಗುಡ್ಡೆ ಇಕ್ಕದ್ ಯಾವಾಗ, ಬಾಡ್ನೆಸ್ರು ಮಾಡ್ಕೊಂಡು ಉಂಬದ್ ಯಾವಾಗ್ರಲ್ಲ? ಕೊಯ್ರ ಲೇ ರಪ್ನ.
ರೇ ಗೌಡ್ರೆ, ಸುಮ್ನಿರಿ ಗೌಡ್ರೆ, ಎಲ್ಲ ನಿಮ್ಮಿಂದನೇ ಆಗಿದ್ದು. ಏ, ನಾನು ಹೆಂಗ ಹೋಗಿ ಸಿರಾಕ್ ಹೋಗಿ ಒಂದ್ 2 ಕೆಜಿನ ಬಾಡ್ ತತ್ತಿದ್ದೆ. ನಿಮ್ ಮಾತು ಕೇಳ್ಕೊಂಡು ಕುರಿ ಕೊಯ್ಯಕ್ ನಿಂತ್ಕೊಂಡಂಗಾತು. ಎಲ್ಲವನು ಅವತ್ತು ಮಾತಾಡೋ ದಿನ ನಾನ್ ಬರ್ತೀನಿ, ನಾನ್ ಬರ್ತೀನಿ ಕುರಿ ಕೊಯ್ಯಕ್ಕೆ ಅಂತ ಹೇಳಿ ಎಲ್ಲ ಬಂದಿಲ್ಲಿ ಕುತ್ತಿಗೆ ಕೊಯ್ದ್ಬಿಟ್ಟು ಕುರಿದ ನೇತಕ್ ಹೋಗ್ಬಿಟ್ರೆ ಆಗ್ಬಿಡ್ತೈತೆ ಕುರಿ ಕೊಯ್ಯೋದು. ಹಾ, ನಾನು ಇವ್ನು ಶಿವಣ್ಣನೂ ಪಡ್ಪಾಟ್ಲು ಬಿದ್ದಿದೀವಿ ಆಗಿಂದಾನ. ಯಾವನು ಒಬ್ಬ ನನ್ ಮಗನು ಬರಲ್ಲ. ಅವತ್ ಮಾತುಕತೆ ದಿನ, ಏ ನಾನು ಬರ್ತೀನಿ, ನಾನು ಬರ್ತೀನಿ ಅಂತಾನ ಮ್ಯಾಲ ಮೇಲೆ ಬಿದ್ದು ಬರ್ತಾರೆ. ಇವತ್ತು ಯಾ ನನ್ನ ಮಗನ ಒಬ್ಬನ ಬಂದ ಇಲ್ಲಿ ಕುರಿ ಕೊಯ್ಯಕ್ಕೆ? ಯಾ, ಇಲ್ಲಿ ನಾನೊಬ್ಬ ಸಾಯ್ಬೇಕು, ಯಾವನ್ ಕೈಲಿ ಆಕೈತೆ? ಏ, ಹೋಗ್ರಿ ಗೌಡ್ರೆ, ಈ ಬದುಕು ಯಾಕೆ ಮಾಡ್ತೀರತ್ತ? ನಮ್ಗೇನ್ ಬದುಕು ಬಾಳಿವೆ ಮನೆಗೆ? ನಮ್ಗೂನು ದನ ಇದಾವೆ, ಕರ ಇದಾವೆ. ಹಾ, ನಾವು ಹಬ್ಬದ ದಿನ ಓಡಾಡ್ಕೊಂಡು ಇರ್ಬೇಕು ತಾನೆ. ಇಲ್ಲಿ ಬಂದು ಇಲ್ಲಿ ಯಾವನ್ ಕೈಲಿ ಹಾಕೈತಿ? ನಮ್ಮನೆ ಹೆಂಗಸ್ರು ಮಕ್ಕಳು ಬೈತಾರೆ, ಏ ನೀನ್ ಒಬ್ನಿಗೆ ಬೇಕಿತ್ತೆ ಎಲ್ಲ ಅಂತಾನ. ಏನು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಬಂದಿದ್ದೀರ ಅಷ್ಟೇ ಗೌಡ್ರೆ. ಹಾ, ಮುಂದಿನ ಸಲಿಗೆ ಹಿಂಗಾದ್ರೆ ನಮ್ಮನ್ನ ಸೇರಿಸ್ಕೋಬೇಡ್ರಿ ಕಣಪ್ಪ ಜೊತೆಗೆ.
ಲೇ ಲೇ ರಂಗಸ್ವಾಮಿ, ಅನ್ಸರ್ಸ್ಕೊಂಡು ಹೋಗ್ಬೇಕಣ್ಲ. ಹಾ, ಈಗ ಎಲ್ಲರ ಮನೆಗೂ ಒಂದೇ ಥರ ಇರ್ತೈತೆ ಅನ್ಲ, ಊರು ಕಣ್ಲ ಇದು, ಅನ್ಸರ್ಸ್ಕೊಂಡು ಹೋಗ್ಬೇಕು ಕಣೋ. ಹ್ಞೂ, ಏನೋ ಒಂದು ಹೆಚ್ಚು ಕಮ್ಮಿ ಆಕೈತಪ್ಪ, ಈಗ ಆಗದ್ ಆಗೋಯೈತೆ. ರಪ್ಪನ ಕೊಯ್ರಪ್ಪ. ಹಾ.
ಏನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು, ದೊಡ್ಡರು ಹಿರಿಯರು ಅಂತ ನಾನು ಗೌರವ ಕೊಟ್ಟು ನಾನು ಮುಂದ್ ಬಿದ್ದು ಕೊಯ್ತಾ ಇದ್ದೀನಿ. ಮುಂದಿನ ಸಲ ಹಿಂಗಾದ್ರೆ ದೇವ್ರಣೆ ಗೌಡ್ರೆ ಹೇಳ್ತಾ ಇದ್ದೀನಿ, ನಾನು ಮಾತ್ರ ಮುಂದೆ ಬೀಳಲ್ಲ. ಅಜ್ಜಿ, ಅಜ್ಜಿ, ಮತ್ತೆ ತಾತಿ ಹೇಳ್ತು, ಕುರಿ ಬಾಡ ಹಾಕ್ಕೊಂಬರಕ್ಕೆ ಒಂದು ಬಟ್ಲೊಂದು ಒಂದು ಕವರ್ ಕೊಟ್ಟು ಕಳಿಸ್ಬೇಕಂತ ಕಣಜ್ಜಿ. ವಾ, ಒಂದ್ ಕವರ್ ಜಾಸ್ತಿ ಕೊಡ್ಬೇಕಂತೆ. ಗೌಡ್ರದನ್ನು ಬಾಡ ಹಾಕಿಸ್ಕೊಂಡು ಹೋಗಕ್ ಅವ್ರು ಕವರ್ ತಂದಿಲ್ವಂತೆ, ಕವರ್ ಕೊಡ್ಬೇಕಂತ ಕಣಜ್ಜಿ. <laughs> ಬಂದ್ಬಿಟ್ಟ ಇಲ್ಲಿ ತಾತ ಹೇಳ್ತಂತಾನ. ಹೋಗಾಸ್ಕೆ ನಿಮ್ ತಾತನ ಕಳ್ಸು. ಏನು ಸೀಮ್ಗಿಲ್ಲದ ಗಂಡಸ್ರಪ್ಪ, ಕುರಿ ಬಾಡ್ ತಂಬರಕ್ ಹೋದವರು ಎಲ್ಲನ ಹೊಂಚ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ನಾಯಿ ಒಂದ್ಸಲಿ ಹೇಳೋದು, ನಾಯಿ ಬಾಲ್ಕ್ ಒಂದ್ಸಲಿ ಹೇಳೋದು, ಯಾವ ಕೈಲಿ ಆಕೈತಿ? ಹಾ, ಏನೇನು ಅಲ್ಲೇನು ಎದ್ದಾಗಿಂದ ಏನ್ ಬದುಕ್ ಮಾಡಕ್ ಹೋಯ್ದ್ರಂತೆ ನಿಮ್ ತಾತಾರು? ಎಲ್ಲ ಹೊಂಚ್ಕೊಂಡು ಹೋಗ್ಲಾರ್ದನ. ಹೋಗ್ ನಿಮ್ ತಾತ ಕೇಳು. ಈ ಒಜ್ಜ್ ಬೈಯೋದ್ ನೋಡ್ ನನ್ನ, ನಾನೇನ್ ಮಾಡಿದ್ದೀನಿ? ತಾತ ಹೇಳ್ತಾ ಅದಕ್ಕೆ ನಾನು ಹಂಗಂದಿ ಬಿಡು, ಹಂಗೆ ಹೇಳ್ತೀನಿ, ಏನು ಹೋಗಿ. ಏಯ್ ಏಯ್, ನಿಂತ್ಕೊಳಪ್ಪಯ್ಯ. ಇವನಿಗೆ ಮೂಗಿನ ಮೇಲೆ ಐತಿ ಸಿಟ್ಟು. ಅಪ್ಪಯ್ಯ ಕಮ್ಮಿ ಆದ್ರಲ್ವೇ? ಅಪ್ಪಯ್ಯನು ಹಸಸೂರ, ಇವನು ಹಸಸೂರ್ನಿ. ನಿಂತ್ಕೊಳ, ಕೊಡ್ತೀನಿ ಅಂದ್ರೆ ಒಟ್ಟು. ಓಡೋಗ್ರ ಅಪ್ಪನ್ ತಕೊಂಬ, ನಾನು ಹೋಗ್ಬೇಕಲ್ಲಿ, ಕುರಿ ಕೊಯ್ಯೋದ್ ನೋಡ್ಬೇಕು. ಪಾಲ್ ಹಾಕ್ತಿದ್ರು ಅಲ್ಲೇನ, ಗುಡ್ಡೆ ಇಕ್ತಿದ್ರು. ಅಲ್ಲಿ ನಾನು ಗುಡ್ಡೆ ಇಕ್ಕದ್ ನೋಡ್ಬೇಕು, ಕೊಡೋಗ್ ತಗೊಂಬ.
ನೋಡ್ರಪ್ಪ, ಈಗ ಗುಡ್ಡೆ ಇಕ್ಕಿದೀವಿ. ಹಾ, ಎಲ್ಲ ಸಮನಾಗೆ ಇಕ್ಕಿದೀವಿ, ಒಂದು ಹೆಚ್ಚು ಒಂದು ಕಮ್ಮಿ ಮಾಡಿಲ್ಲ. ತಿರುಗಿ ನನ್ಗೆ ಆ ಗುಡ್ಡು ಬೇಕು, ನನ್ಗೆ ಈ ಗುಡ್ಡು ಬೇಕು ಅಂತನ ನೀವು ಜಗಳಕ್ಕೆ ಬೀಳಂಗಿಲ್ಲ. ಒಂದು ಪೀಸ್ ಹೆಚ್ಚಾಗ್ಬೋದು, ಒಂದು ಪೀಸ್ ಕಮ್ಮಿ ಆಗ್ಬೋದು ಯಾವನ್ಗನ. ಹಾ, ಅನ್ಸರ್ಸ್ಕೊಂಡು ಒಂದ ಒಣಕೆಗೆ ತಗೊಂಡೋದ್ರೆ ಸರಿ. ಹಾ, ಇಲ್ಲಾಂದ್ರೆ ನೀವು ತಿರುಗಿ ಜಗಳಕ್ಕೆ ಬಿದ್ದರೆ ನಾವು ಮಾಡಿದ್ದು ನೀರಾಗ ಹೋಮ ಮಾಡ್ದಂಗೆ ಆಕೈತೆ. ಎಲ್ಲ ಅನ್ಸರ್ಸ್ಕೊಂಡು ಬಾಡ್ನ ಕರೆಕ್ಟಾಗಿ ತಗೊಂಡೋಗಿ ಎಲ್ಲರೂ ಬಾಡ್ನ ಹೆಸ್ರು ಮಾಡ್ಕೊಂಡು ಉಣ್ಬೇಕು. ಹೆಂಗ?
ಗೌಡ್ರೆ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಆಯ್ತಾ? ಈಗ ಗುಡ್ಡೆ ಇಕ್ಕಿದೀರ, ಗುಡ್ಡೆ ತಗೊಂಡು ಮುಚ್ಕೊಂಡು ಹೋಗ್ಬೇಕು ಎಲ್ಲವನ್ನು. ಅದನ್ನ ಬಿಟ್ಟು ನನಗೆ ಆ ಗುಡ್ಡೆ ಬೇಕು, ನನಗೆ ಈ ಗುಡ್ಡೆ ಬೇಕು, ಅದ್ರಾಗ ನೆಣ ಐತೆ, ಇದ್ರಾಗೆ ಕಂಡಿಲ್ಲ, ಬರೇ ಮೂಳೆನೇ ಇದಾವೆ ಅಂತ ಯಾನ ಮಗನ ಬಂದ್ರೆ, ಈಗಲ್ರಿ ಗೌಡ್ರೆ, ನಾನು ಮಾತ್ರ ಮಕ ಮುದ್ದಿ ನೋಡಲ್ಲ ಇವತ್ತು. ಹಾ, ಯಾವನ್ ಬತ್ತಾನ ಬರ್ಲಿ. ನ್ಯಾಯ ಅಂದ್ರೆ ಗೌಡ್ರು, ಗೌಡ್ರು ಅಂದ್ರೆ ನ್ಯಾಯ ಅಷ್ಟೇ.
ಏನು ಅವತಾರಗಳನ್ನ ಆಡ್ತಾರೆ ಇಲ್ಲಿ. ಗೌಡ್ರೆ, ಯಾರು ಜಗಳ ಮಾಡಲ್ಲ, ನಾನು ಇದ್ದೀನಿ, ಕರೆದು ಕೊಟ್ಬಿಡ್ರಿ ಎಲ್ಲಾರ್ಗು.
ಲೇ ಲೇ ಸೀನಪ್ಪ, ನೀನೊಂದ್ರ ಒಟ್ಟು ತಿಕ್ಕ ಮುಚ್ಕೊಂಡು ನಿಂತ್ಕೊಳ್ಳ ಒಂದ್ರ ಒಟ್ಟು. ಹಾ, ಈಟೋದಿನ ತಕ ಎಲ್ಗ ನಾನು ಉದ್ದಲ್ಲೇ ಹೊಡ್ಕೊಂಡು ಹೋಗಿದ್ದು, ಇವಾಗ ಬಂದೇವ್ ಇಲ್ಲಿ ನ್ಯಾಯ ಮಾತಾಡಕ್ಕೆ. ನಿಮ್ಮಂಥವ್ರು ಇದ್ಬಿಟ್ರೆ ಅಷ್ಟೇನಾ? ಸುಮ್ಮಕೋಳ ಎಲ್ಲಿ. ನಾನು ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ನಮ್ಮನು ನಮ್ಮನು ಅಂತ ನಾನು ನಿನ್ನ ಜೊತೆಗೆ ಬಂದ್ಬಿಟ್ರೆ ಮರ್ಯಾದೆ ತೆಗೀತೆ ಅಷ್ಟೇನಾ? ಹ್ಞೂ, ಅವತ್ತು ಕುರಿ ತಗೊಂಬಂದಿನಿ ಏನಲ್ಲ ಹೇಳಿದ್ದು? ಗೌಡ್ರೆ, ನಾನು ಕುರಿ ಕೊಯ್ಯಕ್ಕೆ ನಾನು ಇರ್ತೀನಿ ಅಂತ ಹೇಳಿದೆ ತಾನೆ? ಎಲ್ಗಲ್ಲ ಹೋಗಿದ್ದೆ?
ಗೌಡ್ರೆ, ನನಗೊಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಒಂದೆರಡು ಯಾವುದೋ ಶೃಂಗಸಭೆಗಳನ್ನ ಭಾಗವಹಿಸ್ಬೇಕಾಗಿತ್ತು ಸಭೆನಲ್ಲಿ, ಅದಕ್ಕೆ ಹೋಗಿದ್ದೆ. I am really very sorry ಗೌಡ್ರೆ. ನೆಕ್ಸ್ಟ್ ಟೈಮ್ ಈ ಥರ ಆಗದಂಗೆ ನಾನು ನೋಡ್ಕೊತೀನಿ. ಬೇಜಾರು ಮಾಡ್ಕೋಬೇಡ್ರಿ. ನನ್ನಿಂದ ಆಗಿರೋ ತಪ್ಪಿಗೆ ದಯವಿಟ್ಟು ಕ್ಷಮಿಸಬೇಕು ನೀವು.
ಯಾತನ ಹೇಳು, ಯಾತನ ಇಂಗ್ಲೀಷ್ನ ಹಿಂಗೆ ಮಾತಾಡ್ಕೊಂಡು ಎಲ್ಲರನ್ನೂ ಸಮಾಧಾನ ಮಾಡ್ತಾನೆ. ಬರ ಇಸ್ಕೆ, ಎಲ್ಲರನ್ನು ಕರಿಯೋಣ. ಈಗಡ್ರಪ್ಪ, ಹೆಸರು ಕರಿತೀನಿ. ರಂಗನಾಥಪ್ಪ ಇದೇನಪ್ಪ? ದೇವರಾಜಪ್ಪ, ಏ ಜಾವನಿಂಗಪ್ಪ, ಹನುಮಣ್ಣ, ಎಲ್ಲರೂ ಇದ್ದೀರೇನು? ಹಾ, ಸರಿ ಆತು. ಈಗ ಬಟ್ಲು ಕವರು ಎಲ್ಲ ತರಬೇಕು. ರಂಗಜ್ಜನೂ ಇವ್ ಶ್ರೀರಂಗಪ್ಪನು ಬಾಡ ಹಂಚ್ಕೊಂಡ್ ಕೊಡ್ತಾರೆ. ಅವ್ರು ಕೊಟ್ಟಂಗೆ ಕೊಟ್ಟಂಗೆ ತಗೊಳ್ಬೇಕು ನೀವು, ಸರಿನಾ?
ಗೌಡ್ರೆ, ತಲೆಗಿಡಿಸ್ಕೋಬೇಡ್ರಿ ಗೌಡ್ರೆ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ತಲೆಗಿಡಿಸ್ಕೋಬೇಡ್ರಿ.
ಲೇ ಲೇ ಸೀನಾ, ಆ ಮಣ್ಣಿಂಗಲ್ನಾಗ ಬಾಡ್ನಕ್ಕೆ ಒಯ್ದಲ್ಲ, ಬರಲ್ಲ ಈ ಕಡೆಗೆ, ಬಾರೋ ಈ ಕಡೆಗೆ.